Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶ್ರೀ ಪಾರ್ಶ್ವನಾಥ್ ಜೈನ್ ಶ್ವೇತಾಂಬರ ಸಂಘ Ballari ಸಾನ್ನಿಧ್ಯದಲ್ಲಿ ಪರಮಾತ್ಮ ಶ್ರೀ ಪುರುಷಧಾನ್ಯ ಪಾರ್ಶ್ವನಾಥ್ ದೇವಸ್ಥಾನದ 100 ವರ್ಷ ಶತಮಾನೋತ್ಸವ ಸಮಾರಂಭದಲ್ಲಿ ಈ 5 ದಿನದ ಪಂಚಾಣಿಕ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಪರಮ ಪೂಜ್ಯ ಆಚಾರ್ಯ ಭಗವಾನ್ ಶ್ರೀ ವಿಮಲ್ ಸಾಗರ್ ಸುರೀಶ್ವರ್ಜಿ ಮಹಾರಾಜರ ಅವರ ಶಿಷ್ಯಂದರ ಸಾನ್ನಿಧ್ಯದಲ್ಲಿ 5 ದಿವಸದ ಪಂಚಾಣಿಕ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ 5 ದಿವಸದಲ್ಲಿ ವಿವಿಧ ಪ್ರಕಾರ ಮಹಾಪೂಜೆಗಳನ್ನು ಹಮ್ಮಿಕೊಂಡಿದ್ದೀವಿ. ದೇಶ ಶಾಂತಿ ಸಮೃದ್ಧಿ ಸಹಭಾಗಿಯಾಗಲಿ ಅಂತೇಳಿ ಎಲ್ಲರ ಸಮಾಜದಲ್ಲಿ ಪರಿವಾರದಲ್ಲಿ ಸುಖ ಸಮೃದ್ಧಿ ಸಿಗಲಿ ಅಂತೇಳಿ ನಾವು ಕೇಳ್ಕೊಂತ ಇದ್ವಿ ಭಗವಂತಲ್ಲಿ. ಜೂನ್ 5ನೇ ತಾರೀಕು ಪರಮಾತ್ಮನ ಭವ್ಯ ಶೋಭಾಯಾತ್ರೆ ಅಂದರೆ ಪ್ರೊಸೆಷನ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು 5,000 ರಿಂದ 6,000 ಜನ ಪಾಲ್ಗೊಳ್ಳಲಿದ್ದಾರೆ. ಆಗ 6ನೇ ತಾರೀಕು ಬೆಳಿಗ್ಗೆ ದೇವಸ್ಥಾನದ ಧ್ವಜಾರೋಹಣ ಅಂದರೆ 100 ವರ್ಷದ ಶತಮಾನೋತ್ಸವದ 101ನೇ ಧ್ವಜಾರೋಹಣ ಕಾರ್ಯಕ್ರಮ ಇದ್ದೇವೆ. ಇದಕ್ಕೆಲ್ಲ ತಾವುಗಳು ಸಹ ಬರಬೇಕು, ಸಹಕಾರ ಕೊಡಬೇಕು, ಪರಮಾತ್ಮನ ದರ್ಶನ ಪಡೆದು ಪರಮಾತ್ಮನ ಆಶೀರ್ವಾದ ಕೃಪಾ ಪಾತ್ರ ಆಗ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ. ಇದ್ದಿದ್ಮೇಲೆ ಬಾಯಲ್ಲಿ ನೀರು ಹಾಕೋ ಮುಂಚೆ ದೇವರ ದರ್ಶನ ಮುಖ್ಯ ಅಂತ ಹೇಳಿ ನಮ್ಮ ಹಿರಿಯರು ಅವಾಗ ಯೋಚನೆ ಮಾಡಿದ್ರು, ನಮ್ಮಲ್ಲಿ ಜೈನ್ ಗುಡಿ ಇಲ್ಲ ಅಂತ ಹೇಳಿ ಗುಡಿ ಕಟ್ಟಿಸ್ಬೇಕಂತೇಳಿ. ಅವಾಗೆಲ್ಲ ಸಹಯೋಗಿಯಿಂದ ಅವಾಗ ಇದು ರಾಯಲಸೀಮಾ ಏರಿಯಾದಲ್ಲಿ ಸರ್ ಕರ್ನಾಟಕ. ಅವಾಗ ಗುಡಿ ಕಟ್ತಿದಾರಂದ್ರೆ ಈಗ ದಕ್ಷಿಣ ಭಾರತದಲ್ಲಿ ಭಾಳ ಕಡಿಮೆ ಗುಡಿಗಳಿದ್ವು. ಅಂಥದ್ರಲ್ಲಿ Ballariನಲ್ಲಿ ಗುಡಿ ಕಟ್ಟಬೇಕಂತ ಹೇಳಿದಕ್ಕೆ ಈ ಕಡೆ ತಾಡ್ಪತ್ರಿ, ಕಡಪ, ಕರ್ನೂಲು ಆ ಕಡೆಯಿಂದ ಈ Ballariಗೆ ಬಂದು ಇಲ್ಲಿ ನಮ್ಮ ಸಂಘದಲ್ಲಿ ಸದಸ್ಯತ್ವ ತಾಂಡಿ ಅವರು ಸಹಕಾರ ನೀಡಿ ಈ ತ್ರಿಶಿಖರಿಯ ಶಿಖರ ಗುಡಿ ಏನಿದೆ ಇದು ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲನೇ ದೇವಸ್ಥಾನ. ಇದು ತ್ರಿಶಿಖರಿಯ ಮೊಟ್ಟ ಮೊದಲನೇ ದಕ್ಷಿಣ ಭಾರತದಲ್ಲಿ ನಮ್ಮ ಹಿರಿಯರು ಕಟ್ಟಿಸಿದ್ರು. ತಾರೀಕು 3 ಜೂನು 1925ರಲ್ಲಿ ಗುರು ಭಗವಂತರ ಸಾನ್ನಿಧ್ಯದಲ್ಲಿ ದತ್ತಿಜಿಯವರ ಮಾರ್ಗದರ್ಶನದಲ್ಲಿ ಈ ನಮ್ಮ ಗುಡಿಯ ಪ್ರತಿಷ್ಠಾಪನೆ ಆಯ್ತು ಸರ್. ಅವರು ಪುಣ್ಯ ಏನು ಬೀಜ ಬಿತ್ತಿದ್ರು ಅದನ್ನು ಫಲವಾಗಿ ನಾವು ಈಗ ದೇವರ ದರ್ಶನ ಮಾಡ್ತಾ ಇದ್ವಿ. ನಮ್ಮ ಮುಂದಿನ ಪೀಳಿಗೆಗಳನ್ನು ದೇವರ ದರ್ಶನ ಮಾಡ್ತೀವಿ. ನಮಗೆ ವಿಶಿಷ್ಟವಾಗಿ ಏನಂದ್ರೆ ಈ ಶತಮಾನೋತ್ಸವ ಸಮಾರಂಭ ಏನಿದೆ ಇದನ್ನು ಆಚರಣೆ ಮಾಡಲಿಕ್ಕೆ ನಮಗೆ ನಮ್ಮ ಅದೃಷ್ಟ ಅಂತ ನಾವು ತಿಳ್ಕೊತಾ ಇದ್ದೀವಿ.
ನಮ್ಮ ಅದೃಷ್ಟ.
ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜ್ಯೇಷ್ಠ ಶುಕ್ಲ 11ರಂದು ಪ್ರತಿಷ್ಠಾಪನೆ ದಿನ ಇದೆ.
ಏಕಾದಶಿ.
ಅದನ್ನು 6/6 ಜೂನ್ 2025ಕ್ಕೆ 100 ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಧ್ವಜಾರೋಹಣ ಕಾರ್ಯಕ್ರಮ. ಈ ಶತಮಾನೋತ್ಸವ ಸಮಾರಂಭದಲ್ಲಿ ನಾವು ಪರಮ ಪೂಜ್ಯ ಆಚಾರ್ಯ ಭಗವಾನ್ ಶ್ರೀ ವಿಮಲ್ ಸಾಗರ್ ಸುರೀಶ್ವರ್ಜಿ ಮಹಾರಾಜರ ಮತ್ತು ಅವರ ಶಿಷ್ಯಂದರ ಸಾನ್ನಿಧ್ಯದಲ್ಲಿ 5 ದಿವಸೀಯ ಪಂಚಾಣಿಕ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ವಿಮಲ್ ಸಾಗರ
ವಿಮಲ್ ಸಾಗರ್ ಸುರೀಶ್ವರ್ಜಿ ಆಚಾರ್ಯ ಶ್ರೀ ಸಾಗರ್ ಸಾಗರ್ ಆಚಾರ್ಯ ಅವರ ಪದವಿ ಸರ್.
ಸಾಗರ್ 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 ಅಂತಿತ್ತು.
ಆಚಾರ್ಯ ಶ್ರೀ ವಿಮಲ್ ಸಾಗರ್ ಸುರೀಶ್ವರ್ಜಿ
ಅವರು ಮತ್ತು ಅವರ ಶಿಷ್ಯಂದರ ಸಾನ್ನಿಧ್ಯದಲ್ಲಿ 5 ದಿವಸದ ಪಂಚಾಣಿಕ ಮಹೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಸರ್.
ಗುರುಜಿ.
ಪಂಚಾಣಿಕ ಅಂದ್ರೆ
5 ದಿವಸದ ಕಾರ್ಯಕ್ರಮ ಸರ್. 3 ದಿವಸ ಅನ್ನೋದು ಹಂಗೆ ಪಂಚಾಣಿಕ ಕಾರ್ಯ. ಈ 5 ದಿವಸ ಕಾರ್ಯಕ್ರಮದಲ್ಲಿ 2ನೇ ತಾರೀಕಿಂದ ಚಾಲು ಆಗ್ತಾ ಇದೆ ಸರ್. ಆಗ 1ನೇ ತಾರೀಕು ಸಂಡೇ ಭಾನುವಾರ ಆಚಾರ್ಯ ಭಗವಾನ್ ಶ್ರೀ ವಿಮಲ್ ಸಾಗರ್ ಸುರೇಶ್ವರ ನಗರ ಪ್ರವೇಶ ಇದೆ ಸರ್. ಅದನ್ನು ಭವ್ಯದಿಂದ ಅವರಿಗೆ ಸ್ವಾಗತ ಮಾಡಿ ನಮ್ಮ ಜೈನ್ ಮಂದಿರ ಫೋರ್ಟಿಂದ ಜೈನ್ ಮಾರ್ಕೆಟ್ ಹತ್ರ ಅವರ ಸ್ವಾಗತ ಮಾಡಿ ನಮ್ಮ ಗುಡಿಗೆ ಬರ್ತಾರೆ ಸರ್.
5ನೇ ತಾರೀಕು ಮೆರವಣಿಗೆ ಇದೆ.
5ನೇ ತಾರೀಕು ಮೆರವಣಿಗೆ ಇದೆ ಸರ್.
ಇಲ್ಲ,
2ನೇ ತಾರೀಕಿಂದ 6ನೇ ತಾರೀಕು ಮಟ್ಟ ಏನಿದೆ ಈ ಪಂಚಾಣಿಕ ಮಹೋತ್ಸವದಲ್ಲಿ ವಿವಿಧ ಮಹಾಪೂಜೆಗಳು ಹಮ್ಮಿಕೊಂಡಿದ್ದೀವಿ ಸರ್.
ಅಂದ್ರೆ ನಿಮ್ಮ ಶ್ರೀಗಳು ಬರೋದು ಸೆಕೆಂಡ್ ಬರ್ತಾರೆ.
ಫಸ್ಟ್ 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 2ನೇ ತಾರೀಕಿಂದ ಕಾರ್ಯಕ್ರಮ. ಈ ಮಹಾಪೂಜೆಯಲ್ಲಿ ವಿಶ್ವಶಾಂತಿಗಾಗಿ ವಿವಿಧ ಪೂಜೆಗಳನ್ನು ಹಮ್ಮಿಕೊಂಡಿದ್ದೀವಿ ಸರ್. ಎಲ್ಲರ ಮನೆಯಲ್ಲಿ ಶಾಂತಿ ಸಮೃದ್ಧಿ ಆಗಲಿ ಭಗವಂತದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆ ನಮ್ಮ ಅನುಷ್ಠಾನ ಪ್ರಕಾರ ನಾವು ಹಮ್ಮಿಕೊಂಡಿದ್ದೀವಿ ಸರ್. ಹಾಗೂ 5ನೇ ತಾರೀಕು ದೇವರದ್ದು ಭವ್ಯ ಶೋಭಾಯಾತ್ರೆ ಇದೆ, ಮೆರವಣಿಗೆ ಇದೆ ಸರ್. ಅದರಲ್ಲಿ ಈಗ ನಮ್ಮ ಸಂಬಂಧಿಕರು ಎಲ್ಲ ವಿವಿಧ ಭಾರತ ದೇಶದ ವಿವಿಧ ಪ್ರಾಂತದಿಂದನೂ ಬರ್ತಿದ್ದಾರೆ. ಸುಮಾರು ಒಂದು 5,000 ರಿಂದ 6,000 ಪಬ್ಲಿಕ್ ಗ್ಯಾದರಿಂಗ್ ಆಗ ಸಂಭಾವನೆ ಇದೆ ಸರ್. 5,000 ರಿಂದ 6,000 ಸರ್. ಈ ಶತಮಾನೋತ್ಸವ ಕಾರ್ಯಕ್ರಮ ಸಮಾರಂಭ ಅಂಗವಾಗಿ ನಾವು ನಮ್ಮ ಸಂಘದ ವತಿಯಿಂದ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಅದರಲ್ಲಿ ಈ ನಮ್ಮ Ballari ನಗರದಲ್ಲಿ 3,500 ಮನೆಗಳಿಗೆ ಪ್ರಸಾದ ರೂಪವಾಗಿ ನಾವು ಸ್ವೀಟನ್ನು ಹಂಚುತ್ತಾ ಇದ್ದೀವಿ ಸರ್.
ಇಲ್ಲಿ ಅಕ್ಕಪಕ್ಕದಲ್ಲಿ
ಈ ಅಕ್ಕಪಕ್ಕ ಏರಿಯಾದಲ್ಲಿ 3,500 ಸ್ವಾಮಿ ಮನೆಗಳಿಗೆ.
ಮನೆಗಳಿಗೆ ಎಷ್ಟು ದಿನ ಸರ್? ಎಲ್ಲ
ಎಲ್ಲ ಸಂಪ್ರದಾಯಕ್ಕೆ ಸರ್, ಎಲ್ಲ ಸಂಪ್ರದಾಯ.
ಎಲ್ಲ ಸಂಪ್ರದಾಯ ಒಂದೇ ದಿನ
ಅದು ನಮ್ಮ ಟಾರ್ಗೆಟ್ ಏನಿದೆ ಅದು ರೀಚ್ ಮಾಡ್ತೀವಿ ಸರ್. ಆಮೇಲೆ ಕೆಲವರು ಅನ್ಕೊಂಡಿದ್ದಾರೆ ಈ ಜೈನರ ಗುಡಿನಲ್ಲಿ ಬರೀ ಜೈನರಿಗೆ ಮಾತ್ರ ಎಲ್ಲ, ಹಾಗೇನಿಲ್ಲ ಸರ್.
ಅರ್ಧ ಕೆಜಿ.
ಸರ್ವಧರ್ಮರಿಗೆ ಎಲ್ಲರಿಗೂ ಸ್ವಾಗತ ಇದೆ, ಎಲ್ಲರೂ ಬಂದು ದರ್ಶನ ಪಡ್ಕೋಬೋದು, ಅದೆಲ್ಲ ಇದೆ ಸರ್. ಅಂಥ ಮನಸ್ಸಿನಲ್ಲಿ ಯಾವ ಭಾವನೆ ಇಲ್ಲ, ರಿಸ್ಟ್ರಿಕ್ಷನ್ ಯಾವಿಲ್ಲ ಅಲ್ಲ ಸರ್. ಅಲ್ಲ ಗೊತ್ತಿಲ್ಲ ಅಂದ್ರೆ ಬನ್ನಿ ಸರ್, ನಾವು
ನಿಮ್ಮ ಜೈನ ಮಂದಿರಕ್ಕೆ ರೀತಿ ಕಾರ್ಯಕ್ರಮ ಯಾವತ್ತರ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರ?
ಅಲ್ಲ ಬನ್ನಿ sir, all are welcome sir.
ಇವಾಗೇನು 100 ವರ್ಷ ಅಂತ ಮಾಡ್ತಿದ್ದೀರಿ.
ಇಲ್ಲ
ಒಂದು ಜೈನ್ ಪ್ರೋಗ್ರಾಮ್ಗಳು ಒಂದು ಇನ್ವಿಟೇಷನ್ ಇರೋದಿಲ್ಲ ಪತ್ರಕರ್ತರಿಗೆ ನಮ್ಮಿಂದ.
ಸರ್, ನಮಗೆ ಏನಿದೆ ಅಂದರೆ ನಮ್ಮ ಆಚರಣೆ ಏನಿದೆ ಎಲ್ಲ ಉಪವಾಸದಿರುತ್ತೆ ಸರ್, ಅಲ್ಲ ವ್ರತದಿರುತ್ತೆ.
ಸರ್, ನಾವ್ ಹೇಳ್ತಿರೋದು ಈ ಕಾರ್ಯಕ್ರಮಕ್ಕೆ ಯಾರ ಸ್ವಾಮೀಜಿಗಳು ಬರ್ತಿರ್ತಾರೆ, ಮತ್ತೊಂದು ಮತ್ತೊಂದು ನಡೀತಿರ್ತವೆ. ನೀವು ಅದು ಇದೇ ಇರೋದಿಲ್ಲ. ನಮ್ಗೆ ಏನು ಅನಿಸುತ್ತೆ, ಇವ್ರು ಕನ್ನಡ ಓದಕ್ ಬರಲ್ಲ ಅದಕ್ಕೆ ಕರಿತೀವಿ, ಇವರೆಲ್ಲ ರಾಜಸ್ಥಾನ ಮಂದಿ ಅಂತ ನಾವು
ಇಲ್ಲ ಸರ್, ಅಲ್ಲ ಸರ್, ಹುಟ್ಟು ಬೆಳೆದಿರೋದು ಇದೆ ಕನ್ನಡ ನಾಡಿನಲ್ಲೇ ಸರ್.
ಕನ್ನಡ ನಾಡು ಅಂತ ಯಾಕೆ ಹೇಳಲ್ಲ ಮೀಡಿಯಾಕ್ಕೆ?
ಅಲ್ಲ ಇಲ್ಲ,
ಒಂದರ ಕಾರ್ಯಕ್ರಮದ ಹೇಳಿರ ಇವೆಲ್ಲ ಬಹುತೇಕ ಹೊಸ ಮುಖಗಳೇ ನಾನು ನೋಡ್ತೇನೆ. ನಾನು 22 ವರ್ಷ ಆಯ್ತು ನಿಮ್ಮ ಪತ್ರಕರ್ತ ಆಗಿ.
ಸಾರಿ ಸರ್, ಇನ್ನು ಮುಂದೆ ತಪ್ಪಾಗಂಗಿಲ್ಲ ಸರ್. 5ನೇ ತಾರೀಕು ಭವ್ಯ ಶೋಭಾಯಾತ್ರೆ ಇದೆ ಸರ್. 6ನೇ ತಾರೀಕು ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಇದೆ ಸರ್. ಈ 5 ದಿವಸದಲ್ಲಿ ಕಾರ್ಯಕ್ರಮದಲ್ಲಿ ಇಲ್ಲಿ ಪೂಜೆ ಆದಮೇಲೆ ಈ ಕೊಟ್ಟೂರು ಸ್ವಾಮಿ ಮಠದಲ್ಲಿ ನಾವು <clears throat> ಪ್ರಸಾದ ಮತ್ತು ಭೋಜನಕೂಟ ವ್ಯವಸ್ಥೆ ಮಾಡಿದ್ವಿ ಸರ್. ಸಾಯಂಕಾಲ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ದೇಶದ ವಿವಿಧ ಭಾಗಗಳಿಂದ ಕಲಾವಿದರು ಬರ್ತಿದ್ದಾರೆ ಹಾಗೂ ಪ್ರತಿದಿನ ದರ್ಶನಕ್ಕಾಗಿ ದೇವರದ್ದು ಶೃಂಗಾರನೂ ಇರುತ್ತೆ ಸರ್. ಪ್ರತಿಯೊಬ್ಬರು ದರ್ಶನ ಪಡಿಬೋದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವುಗಳು ಭಾಗವಹಿಸಿ ಒಳ್ಳೆ ಮೀಡಿಯಾ ಕವರೇಜು, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಾವು ವಿನಂತಿಸ್ತಾ ಇದ್ದೇವೆ, ಇದೆ ಸ್ವಲ್ಪ ಕವರೇಜ್ ಕೊಟ್ಟು. ಇದು ನಮ್ಮ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಬಳ್ಳಾರಿನಲ್ಲಿ ಕೆಲವೇ ದೇವಸ್ಥಾನ ಇದೆ, ಅದು 100 ವರ್ಷ 100 ವರ್ಷ ಕಂಪ್ಲೀಟ್ ಆಗ್ತೈತೆ ಸರ್. ಈ ನಮ್ಮ ಸೌಭಾಗ್ಯ ಇದೆ, ನಾವು ಈ ವಯಸ್ಸಿನಲ್ಲಿ ನಮಗೆ ದೇವರ ದರ್ಶನ ಮತ್ತು ಶತಮಾನ ಮುಂದೆ 125th anniversary ನೋಡ್ತೀವೋ ಇಲ್ಲ ಗೊತ್ತಿಲ್ಲ, ಬಟ್ ಇದು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿದೆ. ತಮ್ಮೆಲ್ಲ ಸಹಕಾರ ಸಹಯೋಗ ಬೇಕಂತಲೇ ಕೇಳ್ಕೊಂತ ಇದ್ದೀವಿ ಸರ್.
23ನೇ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.